ಹಾಯ್, Krushi Soubhagya ಚಾನಲ್ಗೆ ಸ್ವಾಗತ. ಹತ್ತಿಯಲ್ಲಿ ಮಿಶ್ರ ಬೆಳೆ ಮಾಡ್ತಾ ಇದ್ದೇವೆ, ಶೇಂಗಾ ಬೀಜ ಹಾಕ್ತಾ ಇದ್ದೇವೆ. ಎಲ್ಲೆಲ್ಲಿ ಹತ್ತಿ ಹುಟ್ಟಿಲ್ಲ ಅಲ್ಲೆಲ್ಲೆಲ್ಲ ಶೇಂಗಾ ಬೀಜ ಹಾಕ್ತಾ ಇದ್ದೇವೆ.
ಈ ಥರ ಹಾಕೋದ್ರಿಂದ ನಮಗೆ ತಿನ್ನಲಿಕ್ಕೆ ಒಂದು 2-3 ಚೀಲ ಕಾಯಿನೇ ಸಿಗ್ತಾವು, ಸಾಗುಣಿನೂ ಮುಚ್ಕೊಂತತಿ. ಹತ್ತಿ ಇಲ್ದಗಡೆಗೆ ಹತ್ತಿ ಇಲ್ದ ಥರ ಹಾಕಿದ್ರೆ ಅನುಕೂಲ ಆಗ್ತೈತೆ ರೈತ್ರಿಗೆ. ನಾವು ಹತ್ತಿ ಸಾಗುಣಿಗೆ ಶೇಂಗಾ ಬೀಜ ಅಷ್ಟೇ ಅಲ್ಲ, ಹಲಸಂದಿ, ಬೆಂಡೆಕಾಯಿ, ಪಾಲಕ್ ಸೊಪ್ಪು, ಆಮೇಲೆ ಸಬ್ಬಸಿಗೆ ಸೊಪ್ಪು, ಮೂಲಂಗಿ, ಈ ಟೈಪ್ ಎಲ್ಲ ನಾವು ಹತ್ತಿ ಸಾಗುಣಿಗೆ ಮನೆಗೆ ತಿನ್ನಲಿಕ್ಕೆ, ಆಮೇಲೆ ಹೆಚ್ಚಿಗೆ ಯಾರು ಮಾರಲಿಕ್ಕೆ ರೈತ್ರಿಗೆ ಅನುಕೂಲ ಆಗ್ತೈತಿ, ಮಾಡ್ಕೋಬೇಕು.
ಈ ಐದನೇ ದಿನದಿಂದ ಇವೆಲ್ಲ ಕೆಂಪು ಅಲಸಂದಿ ಮತ್ತು ಬಿಳಿ ಅಲಸಂದಿ ಇವನ್ನೆಲ್ಲ ಹಾಕಿದ್ವಿ. ಈಗೆಲ್ಲ ಮೊಳಕೆ ಆದವು ತುಂಬ.
ಇದು ನಮ್ಮದು ಹತ್ತಿ ಹೊಲ, 2 ತಿಂಗಳು ಹತ್ತಿ ಐತಿ, ಭಾಳ ಚೆನ್ನಾಗಿ ಬಂದೈತಿ. ಇದ್ರಲ್ಲಿ ಸಾಗುಣಿ ಆದವಕ್ಕೆಲ್ಲವಕ್ಕೂ ನಾವು ಶೇಂಗಾ ಬೀಜ ಈ ಟೈಪ್ ಎಲ್ಲ ಕಾಳು ಹಾಕ್ಯಂತ ನಾವು ರೈತರಿಗೆ ತಿನ್ನಕ್ಕೆ ಆಗ್ತೈತಿ, ಮನೆಗೆ ಹೆಚ್ಚಿಗೆ ಬೆಳೆದ್ರೆ ಮಾರಲಿಕ್ಕೆ ಆಗ್ತೈತಿ.
ಈ ಥರ ಎಲ್ಲ ರೈತರು ಹಾಕ್ಕೊಂಡ್ರೆ ತುಂಬ ಅನುಕೂಲ ಆಗ್ತೈತಿ. ಈ ಥರ ಎಲ್ಲರೂ ಮಿಶ್ರ ಬೆಳೆ ಮಾಡಲಿ ಅನ್ನೋದೇ ನಮ್ಮ ಆಸೆ. ಎಲ್ಲರೂ ಯಾವುದೇ ರೈತರು ಯಾವುದು ಹೊರಗಡೆ ಹೋಗ್ದಂಗೆ ಇಲ್ಲೇ ನಾವೇ ಬೆಳ್ಕೊಂಡು ನಾವೇ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ಯಾವುದೇ ಕೆಮಿಕಲ್ ಇಲ್ದಂಗೆ ನಾವು ಅದನ್ನು ಬಳಸ್ಕೊಂಡು ಊಟ ಮಾಡ್ಬೋದು. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತೋದನ್ನು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. Thank you.